ತುಂಬಾ thanks ನಿಮ್ಗೆಲ್ರಿಗೂ. Thank you, thank you so much. ಹಾ, ಇನ್ನೊಂದು ವಿಷಯ, ಈ ಶುಕ್ರವಾರ, ಬರೋ ಶುಕ್ರವಾರ 10ನೇ ತಾರೀಕು ನನ್ನ ಸಿನಿಮಾ ಸಂಜು ವೆಡ್ಸ್ ಗೀತಾ ರಿಲೀಸ್ ಆಗ್ತಿದೆ. ನೋಡ್ತೀರಾ ಅಲ್ಲ ಸಿನಿಮಾ? ಮಿಸ್ ಮಾಡಲ್ಲ ತಾನೇ? ನನ್ ಮೇಲೆ ಪ್ರೀತಿ ಇದ್ರೆ, ಡಿ ಬಾಸ್ ಮೇಲೆ ಪ್ರೀತಿ ಇದ್ರೆ. ಹಾಗೆ ಅವರ ಒಂದು ಮಾಲ್ ಓಪನ್ ಆಗಿದೆ, ಮಾಂಗಲ್ಯ ಮಾಲ್. ನಿಮ್ಮ ಫ್ಯಾಮಿಲಿನ ಕರ್ಕೊಂಡ್ ಬಂದು ಈ ಮಾಲ್ ಅಲ್ಲಿ ಶಾಪಿಂಗ್ ಮಾಡಿ, ಓಕೆನಾ? ಏನ್ ವಿಷಯ ಏನ್ಪಾ? ಹಾ, ಸೆಲ್ಫಿನ? ಯೋ, ಅಷ್ಟ್ ಜನ ಹುಡುಗರಿದೆ, ನಿಂಗೆ ಒಬ್ರು ಸೆಲ್ಫಿ ಕೊಟ್ರೆ ಇಲ್ಲ. ಓ, ತುಂಬಾ ಖುಷಿ ಆಯ್ತು, ತುಂಬಾ. ನಮಸ್ಕಾರ. ಆ ಕಡೆ ನೋಡಕ್ ಆಗ್ತಿಲ್ಲ ನನ್ ಕೈಲಿ. ಹಲೋ, ನಮಸ್ತೆ. ತುಂಬಾ ಖುಷಿ ಆಗ್ತಿದೆ. ಯಾಕಪ್ಪ ಕನ್ನಡಕನ? ಓಕೆನಾ? ನೀವು ಹುಷಾರು, ನಿಮ್ ಮಗುನ ಕೆಳಗಡೆ ಬಿಡಿ, ಹುಷಾರು. ಏನ್ ಮಾತಾಡ್ಲಿ, ಇಷ್ಟು ಪ್ರೀತಿ ಕೊಟ್ರೆ ನೀವು. ನಾನ್ ಖುಷಿಯಿಂದ ಬಂದಿರೋದು, ನನ್ನ ಅಳಿಸ್ಬಿಡ್ರು ಪ್ರೀತಿ ಕೊಟ್ಬಿಟ್ಟು. ನಾನ್ ಬಂದ್ ಕೂಡ್ಲೆ ನೀವ್ ಎಲ್ರು ನನ್ಗೆ ಲವ್ you ಅಂದ್ರಲ್ಲ, ಇಲ್ಲಿರೋ ಪ್ರತಿಯೊಬ್ರಿಗೂ, ಇಡೀ ಕಲಬುರ್ಗಿ ಜನಕ್ಕೆ ನನ್ನ ಪ್ರೀತಿ.